ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. Finally the day has come guys. ಅಂತೂ ಇಂತೂ ಕೊನೆಗೆ ನಮ್ಮ Dolphin two point one wheel ಮಾಡ್ತಾ ಇದ್ದೀವಿ. ಆ್ಯಕ್ಚುಲ್ ಆಗಿ ಹೇಳಬೇಕು ಅಂದರೆ ಒಂದು ಏಯ್ಟ್ ಮಂತ್ಸಿಂದ ಪ್ಲಾನ್ ಇತ್ತು. ಪ್ರಾಪರ್ ಪ್ಲಾನ್ ಟೂ ಮಂತ್ಸಿಂದ ಸ್ಟಾರ್ಟ್ ಆಗಿದ್ದು. ಎಲ್ಲಿಂದ ಏನೇನು ತರಿಸ್ಬೇಕು ಹೆಂಗೆ ಅಂತ ಎಲ್ಲ ಇದು ಕಂಪ್ಲೀಟ್ ಕ್ರೆಡಿಟ್ಸ್ ನಮ್ಮ ಧೀರಜಿ ಕೊಡ್ತೀನಿ. ಏನಕ್ಕಂದ್ರೆ ಸಕ್ಕತ್ತಾಗಿರೋ ಪಾರ್ಟ್ಸ್ ನಮಗೆ ಸೂಟ್ ಆಗೋಂಥ ಪಾರ್ಟ್ಸ್ ಎಲ್ಲಿ ಸಿಗ್ತವೆ ಅಂತ ಹುಡುಕಿ ಎಲ್ಲ ತರಿಸಿದವನೇ. ಅದಾದ್ಮೇಲೆ ಕಂಪ್ಲೀಟ್ ಎಲ್ಲ ರ್ಯಾಪ್ ಗೀಪ್ ಎಲ್ಲ ಮಾಡಿದ್ದು ಧೀರಜನೇ ಮೈನ್ ಕ್ರೆಡಿಟ್ಸು. ಅದು ಬಿಟ್ಟರೆ ನಮ್ಮ ಕೌಶಿಕ್ಕು, ಗುಣ, ಬಾನ್ಫಟಿ ಎಲ್ಲ ಸಖತ್ತು ಈ ವರ್ಕಲ್ಲಿ ಇನ್ವಾಲ್ವ್ ಆಗಿ ಟೋಟಲ್ ಟೀಮ್ ಎಫರ್ಟ್ಸು. ಇವಾಗೆಲ್ಲ ಕಂಪೇರ್ ಮಾಡಿದ್ರೆ ನನ್ನ ಸ್ವಲ್ಪ ಎಫರ್ಟ್ ಕಮ್ಮಿನೇ. ಇಲ್ಲಿವರೆಗೂ ಡಾಲ್ಫಿನ್ ಒಂಥರ ನೋಡಿರ್ತೀರಾ, ಇನ್ಮೇಲೆ ಡಾಲ್ಫಿನ್ ಇನ್ನೊಂಥರ ನೋಡ್ತೀರಾ. ಇದು ಎಲ್ಲಿವರೆಗೂ ನಾವು ಹಿಂಗೆ ಮೇಂಟೈನ್ ಮಾಡ್ತೀವಿ ಅಂತ ನಮಗೂ ಗೊತ್ತಿಲ್ಲ, ಯಾಕಂದ್ರೆ ತೀರಾ ಕಷ್ಟ ಈ ಥರ ಲುಕ್ಕಲ್ಲಿ ಮೇಂಟೈನ್ ಮಾಡೋದು. ಬಟ್ ಸ್ಟಿಲ್ ನಮ್ಮ ಎಫರ್ಟ್ಸ್ ಫುಲ್ ಆಗ್ತೀವಿ ಇದೇ ಥರ ಮೇಂಟೈನ್ ಮಾಡೋದಕ್ಕೆ. ಸೊ ಗೈಸ್,
ಹಂಗಂದ್ರೆ ನಾನು ಅಲ್ಲೇ ಹೋಗಿರ್ತಿದ್ದೆ.
ಏ ಬೇಡ ಬೇಡ, ಒಂದು ನಿಮಿಷ ಮಾಮ್, ನೀನು ಬಿಟ್ಟು ಹೋಗ್ಬೇಡ. ಫೈನಲಿ ನಮ್ಮ ಧೀರಜ್ ಅವ್ರು ಇಲ್ಲೇ ಇದ್ದಾರೆ.
ಹಾಯ್ ಬ್ರೋ, ಪ್ಲೀಸ್
ಬ್ರೋ ಬಾ ಬ್ರೋ, ಈ ಕಡೆಗೆ ಬಾ ಬ್ರೋ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬ್ರೋ, ತಡಿ ಬ್ರೋ ಒಂದು ನಿಮಿಷ.
ಬೇಡ.
ಅದು ಇದು ಬರುತ್ತಲ್ಲ. ಸೊ ನಾವು ಎಷ್ಟು ದಿನ ಹಿಂದೆ ಸ್ಟಾರ್ಟ್ ಮಾಡಿದ್ವಿ, ಆಲ್ಮೋಸ್ಟ್ ಒಂದು ಸೆವೆನ್ ಡೇಸ್ ಆಯ್ತಲ್ವಾ ಸ್ಟಾರ್ಟ್ ಮಾಡಕ್ಕೆ, ಒಂದು ವಾರ ಕರೆಕ್ಟಾಗಿ.
ಒಂದು ವಾರ
ಒಂದು ವಾರ ಆದಮೇಲೆ ನಮಗೆ ಎಫರ್ಟ್ಸ್ ಬಂದಿದೆ. ಬಟ್ ಇನ್ನೂ ಸ್ವಲ್ಪ ಕೆಲಸಗಳಿದಾವೆ. ಆ್ಯಕ್ಚುಲ್ ಆಗಿ ಹೇಳ್ಬೇಕು ಅಂದರೆ ನಮ್ಮದು ಮಾಸ್ಕು ಕರೆಕ್ಟಾಗಿ ಕೂತಿಲ್ಲ, ಅದನ್ನು ಕೂರಿಸ್ಬೇಕು. ಅದು ಬಿಟ್ಟರೆ ಇನ್ನೂ ಕ್ಲಿಯರ್ ಕೋಟ್ ಮಾಡಬೇಕು.
ಕ್ಲಿಯರ್ ಕಟ್ ಮಾಡಬೇಕು.
ಹಾಂ,
ಆಮೇಲೆ ಆ್ಯಕ್ಚುಲಿ ಪೇಂಟ್ ಮಾಡಿಸಿದ್ರೆ ಚೆನ್ನಾಗಿ ಬಂದಿರ್ತಿತ್ತು, ಬಟ್ ಆದರೆ ಗೊತ್ತಿಲ್ಲ ರೀಸನ್.
ಚೆನ್ನಾಗಿ ಬರ್ತಾ ಇತ್ತು. ಹ್ಞೂ ಪೇಂಟ್, ಅದೇ ಪೇಂಟ್ ಅಂದ್ರೆ ಏನಂತ ಅಂದರೆ ಲೈಕ್ ಯಾರು ಸೀನ್ಗಳಾದರೆ ಪೇಂಟ್ ಏನು ಮಾಡೋಕ್ಕಾಗಲ್ಲ, ಗಾಡಿ ಸ್ಟೇಷನಿಗೆ ಹೋಗ್ಬಿಡುತ್ತೆ. ಈ ಥರ ರ್ಯಾಪಲ್ಲಿ ಇದ್ರೆ ಒಂದು ಪಕ್ಷ ರ್ಯಾಪ್ ಓಪನ್ ಮಾಡಿದ್ರೆ ನಿಮಗೆ ಒರಿಜಿನಲ್ ಕಲರೇ ಬರುತ್ತೆ. ಸ್ಟಾಕ್ ಏನೋ ಏನಿರುತ್ತೆ ಅದು ಅದೊಂದೇ ರೀಸನಿಗೋಸ್ಕರ ನಾವು ಇವಾಗ ರ್ಯಾಪ್ ಮಾಡಿರೋದು. ಸ್ವಲ್ಪ ದಿವಸ ನೋಡ್ತೀವಿ, ಮೇಂಟೈನ್ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದರೆ ಪೇಂಟು ಮಾಡಿಸ್ತೀವಿ. ಇನ್ ಕೇಸ್ ಇದು ಸಖತ್ತಾಗಿ ಬಂದು ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ನೆಕ್ಸ್ಟ್ ಲೆವೆಲ್ ಇದ್ರೆ ಎಲ್ಲ ಕಡೆ ರ್ಯಾಪ್ ಮಾಡಿಸ್ತೀವಿ, ಸಾರಿ ಪೇಂಟ್ ಮಾಡಿಸ್ತೀವಿ. ಬಟ್ ಇವಾಗ ನಮಗೆ ಇನ್ನೊಂದು ಪ್ರಾಬ್ಲಮ್ ಏನಂದರೆ ನಾವು ಅಲ್ಲಿ ಫಸ್ಟು ಅಂಡರ್ ಬೆಲ್ಲಿ ಒಂದು ಹೋಲ್ ಮಾಡಿ ಮಾಡಿಸ್ಬೇಕು.
ಹೋಲ್ಡ್ ಮಾಡಬೇಕು.
ಹ್ಞೂ
ಅದರಲ್ಲಿ ಕ್ಲ್ಯಾಂಪ್ಸ್ ಇಲ್ಲ. ನಿಮ್ಮ ಹಳೆ ಇದರಲ್ಲೇ ಕ್ಲ್ಯಾಂಪ್ಸ್ಗಳು ಎರಡೂ ಮುರಿದೋಗಿದೆ.
ಹಾಂ, ಅದೊಂದು ಸ್ವಲ್ಪ ರೆಡಿ ಮಾಡಬೇಕು.
ಇವಾಗ ನಾವೇ ಅದನ್ನು ಮಾಡಬೇಕು.
ಬಟ್ ಟೈರು ಒಂದು ಒಳ್ಳೆ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಿದೆಯಲ್ಲ, ಟೈರ್ ಅದು ಕರೆಕ್ಟಾಗಿ ಸೂಟ್ ಆಗ್ತಿದೆ, ಕಮಾಂಡರ್ ಬಲ್ಕ್ ಆಗಿ.
ಟೈರ್ ಸ್ವಲ್ಪ ಬಲ್ಕಾಗಿ ಕಾಣಿಸುತ್ತೆ.
ಸೊ ಆಲ್ಮೋಸ್ಟ್ ನಾವು ಅನ್ಕೊಂಡಿಕ್ಕಿಂತ ಒಂದು ಸ್ವಲ್ಪ ಬಜೆಟ್ ಜಾಸ್ತಿನೇ ಆಯಿತು. ಬಟ್ ನಮಗೆ ಸ್ಯಾಟಿಸ್ಫೈ ಏನಂದರೆ ಲುಕ್ಕು ನಾವು ಅನ್ಕೊಂಡಿರೋಕ್ಕಿಂತ ಸಖತ್ತಾಗೆ ಬಂತು. ನೀವು ಒಂದು ಎಕ್ಸ್ಪೆಕ್ಟೇಷನಲ್ಲಿ ನೀವು ಟೈರ್ ಕಾಸ್ಟು ಆಮೇಲೆ ಇನ್ನು ಸರ್ವಿಸ್ ಅವೆಲ್ಲ ಬಿಟ್ಟರು ನಮಗೆ ಪೇಪರು, ರ್ಯಾಪು ಆಮೇಲೆ ಪಾರ್ಟ್ಸ್ಗಳು ಇವನ್ನೇ ಒಂದು ಟ್ವೆಂಟಿ ಫೈವ್ ಆವ್ರೇಜ್ ಇಟ್ಕೋಬೋದು, ಅಷ್ಟಾಗಿದೆ. ಏನಕ್ಕಂದರೆ ನಮಗೆ ರ್ಯಾಪ್ ಪೇಪರೇ ಫೈವ್ ತೌಸಂಡ್ ಮೇಲೆ ಆಗಿದೆ. ಇನ್ನು ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಧೀರಜು ಮತ್ತು ಗುಣ ಒಂದು ಎರಡು ಮೂರು ನೈಟ್ ನಿದ್ದೆನೇ ಮಾಡಿಲ್ಲ. ಫುಲ್ ಬೆಳಗಿನ ಜಾವ ಐದು ಗಂಟೆ ಆರು ಗಂಟೆ ಗಂಟೆ ಎಲ್ಲ ರ್ಯಾಪ್ ಮಾಡೋರೆ. ಸೊ ನೆಕ್ಸ್ಟ್ ಲೆವೆಲ್ ಎಫರ್ಟ್ಸು. ನಿಮಗೆ ಫುಲ್ ಕಂಪ್ಲೀಟ್ ಬೈಕ್ ನೋಡ್ರೆ ಅಷ್ಟೊಂದೆಲ್ಲ ಟೈಮ್ ಹಿಡಿಯುತ್ತಾ ಅಂತ ಅನ್ಸುತ್ತೆ. ಬಟ್ ಆ್ಯಕ್ಚುಲಾಗಿ ಒಂದೊಂದು ಪಾರ್ಟ್ ಡೀಟೇಲಿಂಗ್ ಮಾಡಬೇಕಾದ್ರೂ ಅಷ್ಟೇ ಟೈಮ್ ಹಿಡಿಯುತ್ತೆ. ಕ್ಲಿಯರ್ ಕೋಟ್ ಮಾಡಲಿ ಅಂದರೆ ಬೇಗ ಹೊರಗಡೆ ಬಂದ್ಬಿಡುತ್ತಲ್ಲ.
ಹ್ಞೂ, ಆಚೆ
ಮೇನ್ ಕ್ಲಿಯರ್ ಕೊಟ್ಟು ಮಾಡಬೇಕು guys. Okay bro, thank you so much. Thanks ಹೇಳಿದ್ರೆ ಕಮ್ಮಿನೇ, ಇನ್ನೇನು ಏನು ಮಾಡೋಕ್ಕಾಗುತ್ತೆ, ಬಟ್ ಸ್ಟಿಲ್ ಅದು ನೋಡಿ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ.
ನೋಡಿ, ಅದು ಅದೊಂದು ಮಾಡಿಸ್ಬೇಕಷ್ಟೆ.
ಈ ಕಡೆಯಿಂದ ಇನ್ನೂ ನೆಕ್ಸ್ಟ್ ಲೆವೆಲ್ ಬಾನ್ ಬಿಶ್ ಬೇಕಾದ್ರೆ ಇದೆಯಲ್ಲ ಫ್ರೇಮು, ಆ ಕಡೆ ಸಖತ್ತಾಗಿ ಲುಕ್ ಕಾಣಿಸುತ್ತೆ. ನೆಕ್ಸ್ಟ್ ರೈಡಿಗೆ ಪ್ಲಾನ್ ಮಾಡೋಣ, ಕ್ರೇಜಿ ಕ್ರೇಜಿ ಮಾಡೋಣ.
ಹಾಂ, ಹೇಳಿದ್ರಲ್ಲ ಹಂಗೆ.
ಹ್ಞೂ ಬ್ರೋ, ಹೆಂಗ್ ಕಾಣಿಸ್ತಿದೆ ನಿಮಗೆ ಗಾಡಿ?
ಗಾಡಿ ಸೂಪರ್ ಆಗಿದೆ. ನಿನ್ ಗಾಡಿ ನೋಡಿದ್ಮೇಲೆ ನಮ್ ಗಾಡಿಗೂ ಮಾಡಿಸ್ಬಿಡೋಣ ಅನ್ನಷ್ಟು.
ಅಲ್ಲ, ನಮ್ಮ ಗಾಡಿ ನೋಡಿದ್ಮೇಲೆ
ನನ್ ನಿನ್ ಗಾಡಿ ನೋಡಿದ್ಮೇಲೆ ನನ್ ಗಾಡಿಗೂ ಮಾಡಿಸ್ಬಿಡೋಣ wrapping ಅನ್ಸ್ತೈತೆ.
ನೋಡಿ, ನಾವು ಅನ್ಕೊಂಡಿಕ್ಕಿಂತ ಚೆನ್ನಾಗಿದೆ ಅಲ್ವಾ ಲುಕ್?
ಚೆನ್ನಾಗೈತೆ, Different road presence ಚೆನ್ನಾಗೈತೆ.
ಹೆಂಗ್ ಕಾಣಿಸುತ್ತೆ ರೋಡ್ ಪ್ರೆಸೆನ್ಸ್ ಎಲ್ಲ? road presence
ಒಳ್ಳೆ one one fifty C C ತರ ಕಾಣಿಸ್ತಾ ಇಲ್ಲ, ಅಟ್ಲೀಸ್ಟ್ ಆರ್ ತ್ರೀ ತರ ಆದ್ರೂ ಕಾಣಿಸ್ತೈತೆ.
ಅದು ಅದು ಅಂಡರ್ ಬಿಲ್ ಎಲ್ಲ ಬಂದಿದೆಯಲ್ಲ ಎಕ್ಸ್ಟ್ರಾ ಲುಕ್, ಅದಕ್ಕೆ ಕಾಣಿಸ್ತಾ ಇರೋದು.
ಹಾ, ಸ್ವಲ್ಪ ದೂರದಿಂದ ಡೌಟ್ ಆಗುತ್ತೆ ಯಾವ ಗಾಡಿ ಇದು.
ಬಟ್ ಇನ್ನೂ ಒಂದು ಇದು ಚೇಂಜ್ ಆಗ್ಬೇಕು ಬ್ರೋ, ಅದರಲ್ಲಿ ಫ್ರಂಟ್ ಪ್ಯಾನಲ್ ಇದೆಯಲ್ಲ ಮಾಸ್ಕ್, ಅದು ಕಂಪ್ಲೀಟ್ ಚೇಂಜ್ ಆಗ್ಬೇಕು.
ಮಾಸ್ಕ್ ಒಂದ್ ಚೇಂಜ್ ಆಗ್ಬೇಕು.
ಏ ಗುಣ ಹೆಂಗಿದ್ಯಾ? ಆಕ್ಚುಲಿ ಹೇಳ್ಬೇಕು ಅಂದ್ರೆ ಗುಣ ಮತ್ತೆ ಧೀರಜನ್ ಜಾಸ್ತಿ ನಿದ್ದೆಗಟ್ಟಿ ಕೆಲಸ ಮಾಡಿರೋದು.
ಚೆನ್ನಾಗಿದೆ,
ಹೆಂಗಿದೆ ಗುಣ?
ಚೆನ್ನಾಗಿದೆ ಗಾಡಿ.
ಚೆನ್ನಾಗಿದೆ ಅಷ್ಟೇ.
ಲ್ಯಾಕ್ರಿಂಗ್ ಹೊಡಿಬೇಕಷ್ಟೇ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಹಾ ಅಲ್ಲ, ನೀನು ಇದು ಎಷ್ಟು ದಿನ ನಿದ್ದೆ ಮಾಡಿಲ್ಲ ಇದು ಮಾಡೋದಕ್ಕೆ?
ಮೂರ್ ನಾಲ್ಕು ದಿವಸ ನಿದ್ದೆ ಮಾಡಿ,
ಒಂದ್ ವಾರ.
ಏಯ್ ಹಾ ನಿದ್ದೆ ಮಾಡಿಲ್ಲ ಫುಲ್ಲು.
ಒಂದ್ ಒಂದ್ ವಾರ ಒಂದ್ ವಾರದಲ್ಲಿ ಒಂದ್ ಎರಡು ದಿವಸ ಕರೆಕ್ಟಾಗಿ ನಿದ್ದೆ ಮಾಡಿದ್ವಿ, ಮಿಕ್ಕಿದೆಲ್ಲ ಫುಲ್ ನೈಟ್ ಔಟ್.
ಅಂದ್ರೆ ನಿಮಗೆ ನೋಡೋ ಹತ್ರ ಕಾಣಿಸಲ್ಲ, ಬಟ್ ನಾವು ಡೀಟೇಲಿಂಗ್ ವರ್ಕ್ಗಳೆಲ್ಲ ಮಾಡ್ತಾ ಮಾಡ್ತಾ ಲೇಟ್ ಆಗುತ್ತೆ ಹಂಗೆ.
ಹ್ಮ್
ಅರ್ಧಕ್ಕರ್ಧ.
ನಾವು ಸ್ಟಾರ್ಟ್ ಮಾಡಿದಾಗ ಚಿಕ್ಕ ಕೆಲಸ ಒಂದ್ ಎರಡು ದಿವಸ ಅನ್ಕೊಂಡಿದ್ವಿ, ಬಟ್ ಒಂದ್ ನೈಟ್ ಕುತ್ಕೊಂಡ್ಮೇಲೆ ಗೊತ್ತಾಯ್ತು, ಹ್ಞೂ ಆಗಲ್ಲ, ಒಂದ್ ದಿವಸ ಆಗಲ್ಲ, ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದ್ ವಾರ ಬೇಕೇ ಬೇಕು ಅನ್ಕೊಂಡಿದ್ವಿ.
ಹ್ಮ್ ಬಟ್ ಇದು
ಹಂಗೆ ಆಯ್ತು, ಒಂದ್ ವಾರ ಕರೆಕ್ಟಾಗಿ ಲಾಸ್ಟ್ ಸಾಟರ್ಡೇ ಸ್ಟಾರ್ಟ್ ಮಾಡಿದ್ವಿ, ನಿನ್ನೆ ಸಾಟರ್ಡೇ ಕಂಪ್ಲೀಟ್ ಮುಗಿಸಿದಂದ್ರೆ ಇದು ಚಿಕ್ಕ ಪುಟ್ಟ ಕೆಲಸ
ಈ ಸ್ಯಾಟರ್ಡೆ ಮುಗಿಸಿದ್ವಿ ನಿನ್ನೇನು. ಅಂದ್ರೆ ಇನ್ನೊಂದೇನು ಗೊತ್ತಾ ಬೇಜಾರು ಅಂದ್ರೆ, ಯಾರು ಒಪ್ಪಲ್ಲ ಮಾಡೋದಕ್ಕೆ.
ಏನೋ. ಹ್ಞೂ ಯಾರು ಒಪ್ಕೊಂತ ಇಲ್ಲ.
ಇದು wrap ಎಲ್ಲ ಮಾಡೋದಕ್ಕೆ ಎಷ್ಟೊಂದು ಅಂಗಡಿಗಳೆಲ್ಲ ಕೇಳಿದ್ವಿ, ಯಾರು ಒಪ್ಲಿಲ್ಲ. ಆಮೇಲೆ ನಾವೇನೇ ಮಾಡೋಣ ಅಂತ ಫಿಕ್ಸ್ ಮಾಡಿದ್ವಿ.
ಅವರು ಆ ಡಿಸೈನ್ ನೋಡಿದ ತಕ್ಷಣ ಇಲ್ಲ ಸರ್ ತುಂಬಾ ಕೆಲಸ ಇದೆ ಅಂತವ್ರೆ.
ಹಾ, ತುಂಬಾ ಕಾಂಪ್ಲಿಕೇಟೆಡ್ ಕೆಲಸ ಇದೆ. ಅಂದ್ರೆ ಅವ್ರು ಏನ್ ಗೊತ್ತಾ, ಇದು ಇದು ಮಾಡಿದ್ರೆ ಫುಲ್ ತೀರಾ ಅವರಿಗೆ ಆ ಕೆಲಸದಲ್ಲಿ ಇನ್ನ ಬೇರೆಯವರೆಲ್ಲ ಮಾಡ್ಬಿಟ್ರೆ ಹೆವಿ ದುಡ್ಡು ಮಾಡ್ಬಿಡ್ತಾರೆ ಅಷ್ಟು ಟೈಮಲ್ಲೇ. ಇದಾದ್ರೆ ಇದೊಂದೇ ಮಾಡ್ತಾ ಕೂತ್ಕೋಬೇಕು ಅಂತ ಯಾರು ಮಾಡಕ್ ಒಪ್ಲಿಲ್ಲ. ಇಲ್ಲಿ ಕೌಶಿ ಕೊಡು, ಕೌಶಿ ಬರ, ಕೌಶಿ ಕೊಡೋಡಿಗೆ.
ಹ್ಮ್.
ಹಾ ಹಂಗೆ ಹಂಗೆ ಮಾತಾಡ, ಹಂಗೆ ಮಾತಾಡ್ಬೇಡ ನೋಡಿ, ಹಂಗೆ ಮಾತಾಡು.
ಹಾ, ಚೆನ್ನಾಗೈತೆ, ಲುಕ್ ಫುಲ್ ಚೇಂಜ್ ಆಗೈತೆ.
ಹೆಂಗ್ ಅನ್ಸ್ತಿ ಕೌಶಿ ಗಾಡಿ? ಹಾ
ಅವ್ರ ಗೋಲ್ಡನ್ ಬ್ರೋ ಇಲ್ದಂಗೆ ಫುಲ್ ಏನೋ ಆರ್ ಒನ್ ಫೈವ್ ಅಂತಾರಲ್ಲ, ಡಿಫ್ರೆಂಟ್ ಲೈಕ್ ನ್ಯೂ ಬೈಕ್ ತರ ಐತೆ.
ಹಾ
ನಾರ್ಮಲ್ ಆಗಿ ಎಲ್ಲ ಒಂದೇ ತರ ಅನಿಸ್ತಿತ್ತು, ಇವಾಗ ಫುಲ್ ಕಂಪ್ಲೀಟ್ ಆಗಿ ಚೇಂಜ್ ಆಗೋಗೈತೆ, ಚೆನ್ನಾಗೈತೆ ಈಗ.
ಹ್ಮ್ ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಕೌಶಿನೂ ಸ್ವಲ್ಪ ಎಫರ್ಟ್ಸ್ ಹಾಕೊಂಡು ಇದ್ರು ಮಾಡೋದ್ರಲ್ಲಿ. ಕೊನೆ ಕೊನೆ ಅಂತೂ ಕೌಶಿ ಸ್ಟಿಕ್ಕರಿಂಗ್ ಎಲ್ಲ ಹಿಂಗ್ ಹಿಂಗೆ ಬರ್ಬೇಕು, ಬಾನ್ ಬಿಶ್ ಬೇಕಾದ್ರೆ ಹಾಕ್ಸೋ ಪ್ಲಾನೇ ಇರ್ಲಿಲ್ಲ. ಈ ಇವನ್ ಇವನೇ ಹಾಕ್ಸಿದ್ದು ಬಾನ್ ಬಿಶ್ ಬೇಕಾದ್ರೆ ಅಂತ. ನಮ್ದೇನೋ ಬೇರೆ ಪ್ರಿಂಟ್ ಇದ್ದಿದ್ದು. ಬಟ್ ಓಕೆ, ಇವಾಗ್ಲೂ ಸಖತ್ತಾಗಿ ಕಾಣಿಸ್ತಿದೆ ಕೌಶಿ.
ಚೆನ್ನಾಗಿದೆ.
Thanks ಎಲ್ಲ ಹೇಳಲ್ಲ ನಿಂಗೆ. ನೀವು ಬಾನ್ ಅಂತ ಬಾ. ಏ ಬಾನು, ಏಯ್ ಅವ್ನಿಗೆ ಮೈ ಕೊಡ ಅವನಿಗೆ.
ಬ್ರೋ ಹೇಳಿ ಬ್ರೋ.
ಹೆಂಗಿದೆ ಬಾನ್?
ಹಂಗಲ್ಲ, hello one two three mic testing ಅನ್ಬೇಕು.
ಚೆನ್ನಾಗಿದೆ bro.
ಬಾನ್ ಹೆಂಗಿದೆ?
ಚೆನ್ನಾಗಿದೆ ಬ್ರೋ.
ಬಾನ್, ನಿನ್ ಗರ್ಲ್ಫ್ರೆಂಡ್ ಕರ್ಕೊಂಡು ಹೋಗ್ಬೋದು ನೀನು. ಇಲ್ಲ ಬ್ರೋ,
ನಮಗೆ ಯಾರು ಇಲ್ಲ ಬ್ರೋ.
ಒಟ್ಟಿಗೆ
ಸೀರಿಯಸ್ ಸೀರಿಯಸ್ ಆಗಿ ಯಾರು ಇಲ್ಲ. ಆಮೇಲೆ ಎಲ್ಲಾರು ಹಂಗೆ ಅನ್ಕೊಂಡ್ಬಿಡ್ತಾರೆ.
ಏ ಬಾನು ಯಾರು ಇಲ್ಲ.
ಹಂಗಂದ್ರೆ ಯಾರು ನೆಕ್ಸ್ಟ್ ಯಾರು ಇದು ಅಪ್ರೋಚ್ ಮಾಡಲ್ಲ ಕಣ. ಸುಮ್ಮನಿರ ಪಾಪ ಹುಡುಗ.
ಬಟ್ ಬಾನ್ ನಾವ್ ಅನ್ಕೊಂಡಿಕ್ಕಿಂತ ನೆಕ್ಸ್ಟ್ ಲೆವೆಲ್ ಬಂದಿದೆ ಅಲ್ವಾ?
ಹ್ಞೂ ಬ್ರೋ, ಬಂದಿದೆ.
ಆಕ್ಚುಲಿ ಬಾನ್ ಫಾರ್ಟಿ ಹುಷಾರಿಲ್ಲ, ಸ್ಟಿಲ್ ನಮ್ಮ ಜೊತೆ ಬಂದಿದ್ದಾನೆ ಅನ್ವೀಲ್ ಮಾಡೋದಕ್ಕೆ. ಅವನು ಶಬರಿಮಲೆಗೆ ಹೋಗಿ ಹುಷಾರಿಲ್ಲಂಗೆ ಆಗ್ಬಿಟ್ಟಿದೆ.
ಅದು ಟ್ರಾವೆಲ್ ಮಾಡಿ.
ಅವ್ನ್ ಪಾಪ ಬರಲ್ಲ ಅಂತ ಹೇಳಿರ್ತಾನೆ, ಇವನ್ ಬಿಟ್ಟಿರಲ್ಲ.
ನೀವು ನಾವು ಮುಂಚೆನೂ ಎಲ್ಲ ಮೀಟ್ ಆಗಿದ್ದೀವಲ್ಲ, ನಾನು ಬಾನ್ ಸುಮಾರು ಸಲ, ನಾವು ಮೂರು ಜನ ಗೋಲ್ಡ್ ಇದು ಮತ್ತೆ ಬಾನು ನಾನು ಸುಮಾರು ಇವೆಂಟ್ಗಳಿಗೆಲ್ಲ ಒಟ್ಟೊಟ್ಟಿಗೆ ಹೋಗಿದ್ದೀವಿ.
ಹ್ಮ್
ಹ್ಮ್ ಇನ್ನೇನು let start ಮಾಡಲ್ಲ ಗೈಸ್, ಮಾತಾಡಿದ್ ಸಾಕು.
ಯಾ ಯಾ
ಓಕೆ, ಇನ್ನೊಂದ್ಸಲ ನೋಡ್ಬಿಟ್ರಿ ಹೆಂಗಿದೆ. ಅದೇ ಇದೊಂದು ಇದೊಂದು ಮಾಸ್ಕ್ ಇನ್ನೊಂದು ಚೇಂಜ್ ಆಗುತ್ತೆ, ಆಮೇಲೆ ಅಲ್ಲಿ ಒಂದು ಇನ್ನೊಂದು ಹೋಲ್ ಬರಬೇಕು ಅಂಡರ್ ಬೆಲಿ ಹತ್ರ, ಅದು ಬಿಟ್ರೆ ಇನ್ನೆಲ್ಲ ಓಕೆ.
ಟೆನ್ ಅದು.
ಇನ್ನ ಒಂದು ಕ್ಲಿಯರ್ ಕೋಟ್ ಅಷ್ಟೇ, ಇಷ್ಟೇ ಗೈಸ್.
ಅಲ್ಲ ಇಲ್ಲಿ
ನೆಕ್ಸ್ಟ್ ಲೆವೆಲ್ ಕಾಣಿಸ್ತಿದೆ. ಇದೆ ಈ ಸರ್ವಿಸ್ ಮಾಡಿಸ್ಬೇಕು, ಸರ್ವಿಸ್ ಮಾಡ್ಸೋಣ ಬೇಗ. ಲೋ ಇದೊಂದು ಇವೆರಡು ಮಿಸ್ ಆಗಿದ್ರೆ ಇವೆರಡು ಹಾಕ್ಬಿಡು.
ನನ್ನ ಹತ್ರ ಐತೆ ಮನೆಯಲ್ಲಿ.
ಮತ್ತೆ ನೆನ್ನೆ ನೋಡ್ರಿ ಇಲ್ಲ ಅಂತಿದ್ದೆ.
ನಿನ್ನೆ ಒರೆಸ್ತಾ ಇದ್ದೆ ಮನೆ, ಅವಾಗ ಸಿಕ್ತು. ಇದನ್ನ ಆಕ್ಚುಲಿ ಬೇರೆದು ಮೂರೈತೆ ಮನೆಯಲ್ಲಿ, ಮೂರು ತಗೊಂಬ ಸಿಕ್ತು ತಗೊಂಬ ಹೋಗಿ ಬರ್ತೀಯಲ್ವಾ ಅವಾಗ
ಹಾಂ, ಅಂದರೆ ಮೂರು ಕರೆಕ್ಟಾಗಿ ಫಿಟ್ ಮಾಡಿಬಿಟ್ರೆ ಇದು ಓಕೆ. ಹಾಂ, ಇವು ಇವತ್ತು ಇದು ಮಾಡೋಣ, ಆಮೇಲೆ ಇದು ನಾಳೆ ಕ್ಲಿಯರ್ ಕೋಟಿಗೆ ಬಿಟ್ಬಿಡೋಣ.
ಹಾಂ.
ನಾಳೆ ಕ್ಲಿಯರ್ ಕೋಟಿಗೆ ಬಿಟ್ಟರೆ ಎಲ್ಲ ಇದಾಗುತ್ತೆ. ಬ್ರೋ ಧೀರಜು, ಇದು ಅದೇ ಇದು ಅಂಡರ್ ಬೆಲ್ಲಿ, ಅದಕ್ಕೆ ಇನ್ನೊಂದು ಇದು ಹೊಡಿಸ್ಬೇಕಲ್ಲ, ಅದೇನು ಹೆಂಗೆ ಮಾಡೋದು ಕ್ಲ್ಯಾಂಪು?
ಹಾಂ, ಕ್ಲ್ಯಾಂಪು. ಹಾಂ,
ಅದು ಇವತ್ತೇ ಮಾಡ್ಸೋಣ ನಾಳೆ ಮಾಡ್ಸೋಣ?
ನಾಳೆ ಮಾಡ್ಸೋಣ ಬೇಗ.
ನಾಳೆ ಮಾಡ್ಸೋಣ ಅಂದರೆ ನಾಳೆ ಕ್ಲಿಯರ್ ಕ್ಲಿಯರ್ ಕೋಟಿ ಬಿಟ್ಟಾದ್ಮೇಲೆ ಅದನ್ನು ಮಾಡ್ಸೋಣ ಅಥವಾ ಕ್ಲಿಯರ್ ಕೋಟ್ಗಿಂತ ಮುಂಚೆನೇ?
ಹಂಗಾದ್ರೂ ಓಕೆ ಅದು.
ಆಮೇಲೆ ನೀವು ಕಮೆಂಟ್ ಹಾಕಿ ನಿಮಗೆ ಎಕ್ಸಾಸ್ಟ್ ಇರಬೇಕೋ ಬೇಡವೋ ಅಂತ. ಇರಲಿ ಅಂತಲೇ ಕಮೆಂಟ್ ಹಾಕ್ತೀರಾ, ಬಟ್ ಎಕ್ಸಾಸ್ಟ್ ಇಟ್ಕೊಂಡು ಇದು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ದಿನ ಎಕ್ಸಾಸ್ಟ್ ತೆಗ್ದಿರ್ತೇನೆ, ಆಮೇಲೆ ನೋಡೋಣ. ಪ್ರಾಬಬ್ಲಿ ಎಲ್ಲ ಕರೆಕ್ಟಾಗಿದ್ದರೆ ಎಕ್ಸಾಸ್ಟ್ ಮತ್ತೆ ವಾಪಸ್ ಬರುತ್ತೆ. ಬಟ್ ಇದನ್ನಂತೂ ನಾವು ಸಿಟಿಲಂತೂ ಗಾಡಿ ಓಡ್ಸೋಕ್ಕಾಗಲ್ಲ ಗೈಸ್, ಫಿಕ್ಸ್ ಆಗಿಬಿಡಿ. ಗಾಡಿ ಸಿಟಿನಲ್ಲಂತೂ ಓಡಾಡಲ್ಲ ಜಾಸ್ತಿ. ಎಲ್ಲೋ ಏನಾದ್ರು ಈವೆಂಟ್ಸು ಅಥವಾ ಏನಾದ್ರು ಚಾನ್ಸ್ ಬೈ ಚಾನ್ಸ್ ಇದ್ದರೆ ಮಾತ್ರ ಸಿಟಿಲಿ ಓಡಾಡೋದಕ್ಕೆ ನಮ್ಮ ಮೋಹನ್ ಜೈನ್ ಅವ್ರು ನಮಗೆ ಇವಾಗ ಆಲ್ರೆಡಿ ಎಫ್ಸೆಟ್ ಕೊಟ್ಟಿದ್ದಾರೆ ಸಿಟಿಲಿ ಓಡಾಡೋದಕ್ಕೆ ಸ್ವಲ್ಪ ದಿನ. ಅಲ್ಲಿವರೆಗೂ ಇದು ನಮ್ಮ ಮನೇಲಿ ಜಸ್ಟು ರೈಡಿಗೆ ಮತ್ತು ಎಸ್ಪೆಷಲಿ ಓನ್ಲಿ ರೈಡ್ಸು ಮತ್ತು ಒಂದು ಒನ್ ಡೇ ರೈಡ್ಸು ಮತ್ತು ಟ್ರಾವೆಲಿಗೆ ಅಷ್ಟಕ್ಕೆ ಇಟ್ಕೊಂಡಿದ್ದೀವಿ. ಏನಕ್ಕಂದರೆ ಸಿಟಿನಲ್ಲಿ ಹಂಸು ಎಲ್ಲ ಟಚ್ ಆಗ್ತಾ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಅಂಡರ್ ಬೆಲ್ ಇದೆಯಲ್ಲ, ಇದು ಜಾಸ್ತಿ ಗ್ಯಾಪೇ ಬರಲ್ಲ, ಇಷ್ಟ ಇಷ್ಟೇ ಗ್ಯಾಪ್ ಇದು. ಒಂದು ಇಷ್ಟು ಸ್ವಲ್ಪ ದೊಡ್ಡ ಹಂಪ್ಸ್ ಬಂದುಬಿಟ್ರೆ ಇದು ಡೈರೆಕ್ಟ್ ಟಚ್ ಆಗುತ್ತೆ, ಕ್ರಾಸಾಗಿ ಇಳಿಸ್ಬೇಕು. ಸೊ ಗ್ರೌಂಡ್ ಕ್ಲಿಯರೆನ್ಸ್ ಅಷ್ಟಿಲ್ಲ. ಇನ್ನೇನು ಓವರಾಲ್ ನೀವು ಇನ್ನು ಬಜೆಟ್ ಎಷ್ಟಾಯಿತು ಅಂತ ಕೇಳಿದ್ರೆ ಆ್ಯಾವ್ರೇಜ್ ಒಂದು ಟ್ವೆಂಟಿ ಫೈವ್ ಟು ತರ್ಟಿ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಈಗ ಪೇಪರಿಗೆ ಒಂದು ಫೈವ್ ಟು ಸಿಕ್ಸ್ ಕೆ ಹೋಗಿದೆ. ಇನ್ನು ನಮ್ಮದು ವರ್ಕು ಆ ಟೈಮಲ್ಲಿ ಆಗಿದ್ದ ಖರ್ಚು ಅದೇ ಒಂದು ತ್ರೀ ಫೋರ್ ಕೆ ಎಕ್ಸ್ಟ್ರಾ ಆಗಿದೆ. ಇನ್ನು ಅದು ಬಿಟ್ಟು ಇನ್ನು ಐಟಮ್ಸ್ಗಳಿಗೆ ಅಂತ ಹೋದರೆ ನಿಮಗೆ ಅಂಡರ್ ಬೆಲ್ಲಿ ಮತ್ತು ಇಲ್ಲಿ ಆರ್ ಸಿಕ್ಸ್ ಮಾಸ್ಕೆ ಒಂದು two point five, mirror one point three, ಆಮೇಲೆ ಇನ್ನು ಇದು ಇಂಡಿಕೇಟರ್ಸು, ಆಮೇಲೆ ಇನ್ನೇನೇನು ಹಾಕ್ಸಿದ್ವಿ, ಪೇಂಟು, ಪೇಂಟಿಗೆ ಇನ್ನೂ ಎಕ್ಸ್ಟ್ರಾ ಒಂದು ಟೂ ಟೂ ಕೆ, ಪೇಂಟ್ ಹೊಡೆಯೋದಕ್ಕಿಂತ ಒಂದು ಟೂ ತ್ರೀ ಕೆ. ಸೊ ಈ ಥರ ಎಲ್ಲ ಆ್ಯಾವ್ರೇಜ್ ಲೆಕ್ಕ ಹಾಕಿದ್ರೆ ನಿಮಗೆ ಅಷ್ಟಾಗುತ್ತೆ. ನೋಡಿ ಅಲ್ಲಿ ಅಲ್ಲಿ ಹೋಲ್ ಮಾಡಿದ್ವಲ್ಲ, ನೀರು ತುಂಬ್ಕೊಬಿಟ್ಟಿದೆ, ಇವಾಗ ನೀರು ತೆಗಿಬೇಕು. ಅದೇ ಇದೊಂದೇ ಪ್ರಾಬ್ಲಮ್ ಮಳೆಲಿ. ಆಮೇಲೆ ಇನ್ನ ರ್ಯಾಪ್ ಮಾಡ್ತೀವಿ, ಕ್ಲಿಯರ್ ಕಟ್ ಮಾಡ್ತೀವಲ್ಲ, ಅದೊಂದು ರೀಸನ್. ಎಲ್ಲಿ ಬೀಳ್ತಿದೆ ನೋಡ್ರಿ,
ಹಂಗಲ್ಲ, ಬರಲ್ಲ.
ಬರಲ್ವಾ? ಒಂಥರ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಇವಾಗ ಗಾಡಿ ಓಡಿಸೋದಕ್ಕೆ, ಒಂಥರ ನೆಕ್ಸ್ಟ್ ಲೆವೆಲ್ ಫೀಲ್ ಅನ್ಕೊಳ್ಳಿ. ಏನೋ ಒಂಥರ ಏನೋ ಬೇರೆ ಬೈಕ್ ಓಡಿಸ್ತಿದೀನಿ ಅನ್ನೋ ಫೀಲ್ ಬರ್ತೈತೆ. ಆ್ಯಕ್ಚುಲಾಗಿ ಅದು ಮಿರರಿಂದ ಬರ್ತಾ ಇರೋದು. ಮಿರರ್ ನೀವು ಚೇಂಜ್ ಮಾಡಿಸ್ದಂಗೆ ನಿಮಗೆ ಒಂಥರ ಗಾಡಿ ಡೈಮೆನ್ಷನ್ ಚೇಂಜ್ ಆಗುತ್ತಲ್ಲ ಆ ಥರ. ಇನ್ನೊಂದು ಏನಂದರೆ, ನಾನು ಈ ಲಾಸ್ಟ್ ವೀಕೆಲ್ಲ ಎಫ್ ಝೆಡ್ ಓಡಿಸ್ತಾ ಇದ್ನ, ಸೊ ಅದರಿಂದ ಮತ್ತೆ ಸಡನ್ನಾಗಿ ಈ ಸ್ಪೋರ್ಟ್ಸ್ ಬೈಕ್ ಓಡಿಸೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಫೀಲ್ ಆಗುತ್ತೆ. ಒಂದು ವಾರ ಸಾಕು ಫೀಲ್ ಆಗೋದಕ್ಕೆ.
ಈ ಆಫ್ ರೋಡಲ್ಲೆಲ್ಲ ಇದು ಟೈರು ಒಂದು ಚೂರು ಸಪೋರ್ಟ್ ಆಗಲ್ಲ. ಇದು ಕಂಪ್ಲೀಟ್ ಟ್ರ್ಯಾಕ್ ಟೈರು, ಸಖತ್ ಎಳ್ದಾಡುತ್ತೆ. ಅದು ಬಿಟ್ಟರೆ ಹಂಸು ಇಳ್ಸೋದು ಹತ್ಸೋದೆಲ್ಲ ತುಂಬ ಕಷ್ಟ, ಟಚ್ ಆಗುತ್ತೆ ಕೆಳಗಡೆ. ಸೊ ಅದಕ್ಕೆ ಇದನ್ನು ರೆಗ್ಯುಲರ್ ಯೂಸಿಗಂತೂ ಇಟ್ಕೊಳಕ್ಕಾಗಲ್ಲ ಗಾಡಿನ. ರೆಗ್ಯುಲರ್ ಯೂಸಿಗೆ ಇನ್ನೊಂದು ಸ್ಕೂಟಿ ತೊಗೋಬೇಕು. ಅಯ್ಯೋ ಅಯ್ಯೋ ಬ್ರೋ, ಈ ಟೈರು ನೀವು ಈ ಕಾರ್ನರ್ ಫುಲ್ ಲೀನ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಅದೇ ಏನಾದರೂ ಕೆಸ್ ಈ ಥರ ಆಫ್ ರೋಡಿಗೆ ಬಂದರೆ ಹಿಂಗೆ ಹಿಂಗೆ ಅಲ್ಲಾಡುತ್ತೆ. ಸಾಕಾಗಿದೆ ಮಾತ್ರ ಕರುವು ಇದು. ಈ ಟೈರ್ ಇರೋದ್ರಿಂದ ಇನ್ನೂ ಕಾನ್ಫಿಡೆನ್ಸು. ರೋಡು ವೆಟ್ಟಿದೆ, ಇಲ್ಲ ಅಂದರೆ ಇನ್ನೂ ಲೀನಾಗಿ ಮಾಡ್ಬೋದು. ಗೇರ್ಸ್ ಹಾಕಿಲ್ಲ, ಶೂಟಿಗೆ ಬಂದಿದ್ದೀವಲ್ಲ ಅದಕ್ಕೆ. ನೆಕ್ಸ್ಟ್ ವೀಕ್ ಒಂದು ದೊಡ್ಡ ರೈಡ್ ಪ್ಲ್ಯಾನ್ ಆಗ್ತಾ ಇದೆ. ಫಸ್ಟು ನಾವು I B W plan ಮಾಡಿದ್ವಿ, but some reasons I B W ಎಲ್ಲ ಕ್ಯಾನ್ಸಲ್ ಮಾಡ್ಕೊಳ್ತಾ ಇದ್ದೀವಿ. ಯಾರ್ಯಾರು ಹೋಗ್ತಾರೆ ಗೊತ್ತಿಲ್ಲ, ಒಟ್ಟಿಗೆ ನಾನಂತೂ I B W cancel ಆಗಿದ್ದೀನಿ. ನೆಕ್ಸ್ಟ್ ಇಯರ್ನು ಆದರೆ ಹೋಗೋಣ. ಈ ಇಯರ್ ಅಂತೂ ತುಂಬ ಬೇರೆ ಪ್ಲ್ಯಾನ್ಸ್ಗಳಿದ್ದಾವೆ ಮತ್ತು ವರ್ಕು ಇದೆ ಅಷ್ಟೇ, ಇನ್ನೇನಿಲ್ಲ. ನಾವು ಲಾಸ್ಟ್ ಸ್ಯಾಟರ್ಡೆ ಇದನ್ನು ಸ್ಟಾರ್ಟ್ ಮಾಡಿದ್ದು. ಸ್ಯಾಟರ್ಡೆ ಈವ್ನಿಂಗು ಫುಲ್ಲು ಬೆಳಗಿನ ಜಾವ ಆರು ಗಂಟೆ ಗಂಟೆ ಕೆಲಸ ಮಾಡಿದ್ರು. ಮತ್ತು ಸಂಡೇ ಆಫ್ಟರ್ನೂನು ಒಂದು ಸ್ವಲ್ಪ ಕೆಲಸ ಮಾಡಿದ್ವಿ. ಬಟ್ ನನಗೆ ಒಂದು ಏನು ಬೇಜಾರಾಗಿದ್ದು ಅಂದರೆ, ನಾವು ಅನ್ಕೊಂಡಂಗೆ ಎಲ್ಲೂ ರ್ಯಾಪ್ ಮಾಡೋದಕ್ಕೆ ಒಪ್ಕೊಳ್ತಾನೆ ಇರಲಿಲ್ಲ. ನಾವು ಎಷ್ಟು ಶಾಪ್ಗಳಿಗೆ ಹೋಗಿ ಕೇಳಿದ್ವಿ, ಯಾರು ಒಪ್ತಿಲ್ಲ ರ್ಯಾಪ್ ಮಾಡೋದಕ್ಕಿಲ್ಲ, ಫುಲ್ ಡಿಸೈನ್ ಕಾಂಪ್ಲಿಕೇಶನ್ ಇದೆ ಕಾಂಪ್ಲಿಕೇಶನ್ ಇದೆ ಅಂದ್ಬಿಟ್ಟು. ಈ ಇದು ಒಂದು ಗಾಡಿ ರೆಡಿ ಮಾಡೋದಕ್ಕೆ ಅವ್ರಿಗೆ ಒಂದು ಏನಿಲ್ಲ ಒಂದು ಎರಡು ಮೂರು ದಿನ ಟೈಮ್ ಬೇಕು ಕ್ಲೀನಾಗಿ ರ್ಯಾಪ್ ಮಾಡಿಬಿಟ್ಟು ಸ್ಟಿಕ್ಕರಿಂಗ್ ಎಲ್ಲ ಕೂರ್ಸೋದಕ್ಕೆ. ಸೊ ಆ ಟೈಮಲ್ಲಿ ಅವರಿಗೆ ಸುಮಾರು ಬೇರೆ ಗಾಡಿಗಳೆಲ್ಲ ಮಾಡಿದ್ರೆ ಇನ್ನೂ ಜಾಸ್ತಿ ದುಡ್ಡು ಮಾಡ್ಬೋದು. ಸೊ ಎಲ್ಲ ಆ ಮೈಂಡ್ಸೆಟ್ಟಲ್ಲಿ ಇದ್ದಾರೆ, ಅದಕ್ಕೆ ಯಾರೂ ಒಪ್ಕೊಳ್ಳೇ ಇಲ್ಲ. ಅದಕ್ಕೇ ನಾವೇನೇ ರ್ಯಾಪ್ ಮಾಡಿ ಕೊನೆಗೆ ಸ್ಟಿಕ್ಕರಿಂಗಿಗೆ ಮಾತ್ರ ಜಸ್ಟು ಸ್ಟಿಕ್ಕರ್ಗೆ ನೇಮ್ಗಳಿದಾವಲ್ಲ ಅದಕ್ಕೆ ಮಾತ್ರ ನಾವು ಶಾಪಿಗೆ ಹೋಗಿದ್ದು. ನನಗೆ ಒಂದು ಮೂಮೆಂಟಿಗೆ ಅನ್ನಿಸ್ತು, ಇಲ್ಲಿ ನಾವೇನಾದ್ರು ಪ್ಯಾಷನ್ ಕೊಟ್ಟು ಏನಾದ್ರು ಮಾಡ್ತೀವಿ ಅಂದರೆ ಇಲ್ಲಿ ಸಪೋರ್ಟ್ ಮಾಡೋರು ಯಾರೂ ಇಲ್ಲ ಅಂತ. ಅಂದರೆ ಈ ವರ್ಕ್ ಮಾಡೋದಕ್ಕೆ ನಾವು ಹುಡ್ಕಿದ ಕಡೆ ಇದ ಹೊರಗಡೆ ಇದಾರೆ ಗೊತ್ತಿಲ್ಲ, ಬಟ್ ನಾವು ಹುಡುಕಿದ್ದು ಒಂದು ಎಂಟು ಹತ್ತು ಶಾಪಲ್ಲಿ ಅಂತ ಯಾರೂ ಒಪ್ಪಲೇ ಇಲ್ಲ ಮಾಡೋದಕ್ಕೆ. ಇದೊಂದೇ ರೀಸನಿಗೆ ಅನ್ಸುತ್ತೆ ಇಲ್ಲಿ ಯಾರು ಅಷ್ಟು ಮಾಡಿಫಿಕೇಷನ್ ಸ್ಟಿಕ್ಕರಿಂಗ್ ಎಲ್ಲ ಜಾಸ್ತಿ ಇದು ಮಾಡಲ್ಲ ಅಂತ. ಅಲ್ಲೆಲ್ಲ ಹೊರಗಡೆ ಔಟ್ ಆಫ್ ಸ್ಟೇಟ್ ಎಲ್ಲ ಹೆವಿ ಮಾಡ್ತಾರೆ. ಇಲ್ಲಿ ಏನಾರು ಮಾಡಬೇಕು ಅಂದರೆ ಎಲ್ಲ ನಾವೇ ಮಾಡಬೇಕು ಕೆಲಸ. ಆ ವರ್ಕ್ ಗೊತ್ತಿರೋರು ಮಾಡೋದಕ್ಕೆ ಕೈ ಹಾಕಲ್ಲ, ಯಾಕಂದರೆ ಇದ್ರಲ್ಲಿ ಜಾಸ್ತಿ ಟೈಮ್ ಕೊಡಬೇಕು ಅಂತ. ಈ ಖುಷಿ left
A few moments later.
Guys, ಅದು ಮಾಡಿಫಿಕೇಷನ್ ಆದಮೇಲೆ ಇನ್ನೊಂದು ಸೀನ್ ಆಗಿಬಿಡ್ತು.
Sound background.
ಪರವಾಗಿಲ್ಲ ಪರವಾಗಿಲ್ಲ, ಕೇಳಿಸ್ತಾ ಇರುತ್ತೆ ಅದು ಓಕೆ. ಮಾಡಿಫಿಕೇಷನ್ ಆದಮೇಲೆ ಒಂದು ಸ್ವಲ್ಪ ಸೀನ್ ಆಗಿಬಿಡ್ತು, ಅದೇನು ಅಂತೆಲ್ಲ ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ. ಅದಕ್ಕೆ ಅಲ್ಲಿ ಕಟ್ಟಾಗಿದೆ, ಮುಂದೆ ನೋಡ್ತೀರಾ. ಸ್ಟೇಷನ್ಗೆಲ್ಲ ಹೋಗಿ ಬಂದಿದ್ದೀವಿ, ಇವಾಗ ನೋಡ್ತೀರಾ ಅಷ್ಟೇ, ಇನ್ನೇನಿಲ್ಲ ಈ ವ್ಲಾಗ್ಗೆ. ಗಾಡಿ ಹೆಂಗಿದೆ ಅಂತ ಕಮೆಂಟ್ ಹಾಕಿ. ನೆಕ್ಸ್ಟ್ ವ್ಲಾಗಲ್ಲಿ ಆ ಸೀನ್ಗಳು ವ್ಲಾಗ್ ಹಾಕ್ತೀನಿ ಕಂಪ್ಲೀಟ್.
ಬಂದ ಬಂದ ಬಂದ. ಇದಿನ್ನೂ ಮೊದಲ ಅಧ್ಯಾಯ. ಕಥೆ
I am enforcing the army and signing a death warrant of the biggest criminal in India.
ಇವಾಗ ಶುರುವಾಗ್ತಿದೆ.